Dtv Kannada, ಇದು ಕನ್ನಡಿಗರ ಕಣ್ಣು.
ಅವ್ರಿಗೆ ಬುರ್ಖಾದಾರಿ, ಅವ್ರಿಗೆ ಗಡ್ಡೆದಾರಿ, ಇಲ್ಲದ್ರೆ ತೊಪ್ಪಿದಾರಿ ಇದ್ದರೆ ಅವರ ವಿರುದ್ಧ ಮಾತ್ರ ನಿಮ್ಮ ಮಾತು. ಈ ಪುತ್ತಿಲ ಪರಿವಾರವರೊಟ್ಟಿಗೆ ಸೇರಿಕೊಂಡು, ಅವರೊಟ್ಟಿಗೆ ಸೇರಿಕೊಂಡು ರಸ್ತೆ ತಡೆ ಮಾಡೋದು, ಇದೆಲ್ಲ ಗಲಾಟೆ ಮಾಡ್ತಾರೆ. ಅವರು ಇದ್ದರೆ ಏನಾದರೆ ಏನೆಲ್ಲ ಅವ್ಯಾಚ ಶಬ್ದದಿಂದ ಬೈತಾರೆ, ಅಲ್ಲಿ ಡ್ಯಾಮೇಜ್ ಮಾಡ್ತಾರೆ. ಆವಾಗ ಈ IMA ಸಂಘಟನೆ ಇರಲಿಲ್ವಾ?
ಪುತ್ತೂರು ಸರ್ಕಾರಿ ಆಸ್ಪತ್ರೆಯಲ್ಲಿ ಒಂದು ತಾಯಿ ಮಗುವನ್ನು ಹೆತ್ತಂಥ ಸಂದರ್ಭದಲ್ಲಿ ಚಿಕ್ಕಮ್ಮನ ಮಕ್ಕಳು ಕಾಣಬೇಕು, ಸಮದು ಮತ್ತು ಅವನ ತಾಯಿ ಬಂದಿದ್ದರು ಆಸ್ಪತ್ರೆಯಲ್ಲಿ ಮಗುವನ್ನು ನೋಡಲಿಕ್ಕೆ. ಆ ಸಂದರ್ಭದಲ್ಲಿ ಆ ಸಮದನ ತಾಯಿಯನ್ನು ಬೆಡ್ಡಲ್ಲಿ ಕೂತ್ಕೊಂಡಿದ್ದಾಳೆ ಅಂತ ಹೇಳಿ ಅದನ್ನು ನೋಡಿ ನಮ್ಮ ವೈದ್ಯಾಧಿಕಾರಿಯವರು ಆಶಾ ಪುತ್ತೂರಾಯರವರು ಅವರು ಆಕ್ಷೇಪ ಮಾಡಿದ್ದಾರೆ. ಆಕ್ಷೇಪ ಮಾಡಿದ್ದು ಆ ಒಂದು ಅವರು ಮಾಡಿದಂಥ ಆಕ್ಷೇಪದ ಮಾತಲ್ಲಿ ಈ ಬಂದಂಥ ಪೇಷಂಟಿಗೆ ಬಹಳ ಬೇಸರ ಆಗಿದೆ. ಇವರು ಆ ಮಾತನ್ನು ನೀವು ಆಡಿದ್ದು ಸರಿಯಲ್ಲ ಅಂತೇಳಿ ಎಂದು ಅವರಿಗೆ ಆ ಒಂದು ಮಾತಲ್ಲಿ ನಡೆದಿದೆ. ಆಸ್ಪತ್ರೆಗೆ ಯಾರು ಯಾರು ಬರುವುದಿದ್ರೆ ಪೇಷಂಟ್ಗಳು ಬರುವುದು ಸಂತೋಷದಲ್ಲಿ, ಏನು ಮದುವೆಗೆ ಬರುವುದಲ್ಲ, ಬೇಸರದಲ್ಲೇ ಬರ್ತಾರೆ. ಅಂಥ ಒಂದು ಸ್ಥಳದಲ್ಲಿ ಆದಂತಹ ಮಾತುಕತೆಯನ್ನು ದೊಡ್ಡ ರೀತಿಯಲ್ಲಿ ವೈಭವೀಕರಿಸಿ ಅದನ್ನು ಅಲ್ಲಿ ಒಂದು ಏನು ಆಸ್ಪತ್ರೆಯಲ್ಲಿ ರಕ್ಷಾ ಸಮಿತಿ ಅಂತೇಳಿ ಒಂದಿದೆ, ಅದರ ಮೇಲೆ ಏನು MLA ಅವರ ಒಂದು ಮೇಲ್ವಿಚಾರಣೆ ಇದೆ. ಇದು ಇವರ ಯಾರ ಗಮನಕ್ಕೆ ಬರದೆ ನೇರವಾಗಿ ಅದು ಪುತ್ತಿಲ ಪರಿವಾರದ ಒಂದು ಗಮನಕ್ಕೆ ಅದನ್ನು MI ಅವರು ತಂದು ಇಲ್ಲಿ ಒಂದು ರೀತಿಯಲ್ಲಿ ನಿನ್ನೆ ಒಂದು ಕ್ಷೋಭೆಯನ್ನು ಉಂಟು ಮಾಡಿದ್ದಾರೆ. ಪುತ್ತೂರು ಸ್ಟೇಷನ್ಗೆ ತೆರಳಿ ಅಲ್ಲಿ ಏನು ತುಂಬ ಜನರು ಸೇರಿ ಪೊಲೀಸರನ್ನು ಒಂದು ಏನು ದರ್ಪದಲ್ಲಿ ಮಾತನಾಡಿದ್ದಾರೆ. ಅದರ ಮುಂದುವರಿದ ಭಾಗವಾಗಿ ಅಲ್ಲಿ ಅವರು ಏನು ಮಾಡಿದ್ದಾರೆ ಅಂತ ಹೇಳಿದರೆ ಅಲ್ಲಿ ಎಚ್ಚರಿಕೆ ಕೂಡ ಕೊಟ್ಟಿದ್ದಾರೆ. 8 ಗಂಟೆ ಅವಧಿಗೆ ಬೆಳಿಗ್ಗೆವರೆಗೆ ಏನು ಅವರನ್ನು ಹಿಡಿಯದಿದ್ದರೆ ಏನೋ ನಿನ್ನೆ ಮಧ್ಯಾಹ್ನವೇ ಅದನ್ನು ಪೊಲೀಸರು ತನಿಖೆ ಮಾಡಿ ಅಲ್ಲಿ ಮುಗಿಸಿ ಸತ್ಯಾಸತ್ಯವನ್ನು ನೋಡಿದಾಗ ಅದು ಸಣ್ಣ ವಿಚಾರ ಅಂತೇಳಿ ಎಲ್ಲ ಗೊತ್ತಾಗಿದೆ. ಆದರೆ ಅದನ್ನು ಪೊಲೀಸಲ್ಲಿ ಅಲ್ಲಿ ಮುಗಿಸಿದ್ದಾರೆ. ಆದರೆ ಇದೇ ಪುತ್ತಿಲರವರು ಏನು ಮಾಡ್ತಾರೆ ಅಂತ ಹೇಳಿದರೆ ಅದನ್ನು ಮಾಡಿದ್ದಾರೆ ಅಂತೇಳಿ ದೊಡ್ಡ ವಿಷಯವಾಗಿ ತೆಗೆದು ಒಂದು ರೀತಿಯಲ್ಲಿ ಹಿಂದೂ ಮುಸಲ್ಮಾನರನ್ನು ಏನು ಒಂದು ಸಂಘರ್ಷಣೆಯ ವಾತಾವರಣ ಸೃಷ್ಟಿಕೆ ಮಾಡಲಿಕ್ಕೆ ಇಲ್ಲಿ ನೋಡ್ತಾ ಇದ್ದಾರೆ. ಮೊನ್ನೆ ಅಡ್ಯಾರಲ್ಲಿ ಒಂದು ಪ್ರಕರಣ ನಡೆಯಿತು. ಪ್ರಕರಣ ಅಂತ ಹೇಳಿದರೆ ದೊಡ್ಡ ಉಲಮಾಗಳ ವಕ್ಫು ಒಂದು ಸಮಾವೇಶದಲ್ಲಿ ಇವತ್ತು ಒಂದು ಅವತ್ತು ಒಂದು ವೈರಲ್ ಇವರ ಒಂದು ವಿಡಿಯೋ ವೈರಲ್ ಆಗಿತ್ತು. ಏನಂತೇಳಿದರೆ ಏನೋ ಗುಪ್ತಚರ ಇಲಾಖೆಯ ವರದಿ ಬಂದಿದೆ, ಅಲ್ಲಿ ಏನೋ ದೇವಸ್ಥಾನದ ಮೇಲೆ ಅಟ್ಯಾಕ್ ಮಾಡ್ತಾರೆ, ಅದು ಮಾಡ್ತಾರೆ, ಇದು ಮಾಡ್ತಾರೆ. ಇವರು ಯಾರು ಪೊಲೀಸ್ ಇಲಾಖೆಯ ಸಿಬ್ಬಂದಿ ಅಂತ ನಾನು ಕೇಳ್ತೇನೆ. ಮತ್ತು ಅದೇ ರೀತಿ ನಿನ್ನೆ ಈ ಸಣ್ಣ ವಿಷಯವನ್ನು ದೊಡ್ಡ ವಿಷಯ ಮಾಡಿ ರಂಪಾಟ ಮಾಡಿ MI ಅವರು ಅವರ ಒಡನೆ ಸೇರಿ ಭಾಳ ಬೇಸರ ಆಗ್ತದೆ. MIA ಪುತ್ತೂರಿನ ಏನು ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ನವರು ಅಲ್ಲಿ 2-3 ವೈದ್ಯರನ್ನು ಕರ್ಕೊಂಡು ಬಂದು ಅವು ಯಾರು ಯಾವ ಹಿನ್ನೆಲೆಯ ಡಾಕ್ಟರ್ಗಳಂತೇಳಿ ಜಗಜ್ಜಾಹಿರು ಎಲ್ಲರಿಗೆ ಗೊತ್ತಿದೆ ಅಂತ ಮಾತು. ಆದರೆ ಈ ವೈದ್ಯರು ಈ ವಿಷಯವನ್ನು ದೊಡ್ಡ ವಿಷಯ ರಂಪಾಟ ಮಾಡಿ ಇವರೊಡನೆ ಸೇರಿ ಒಂದು ರಾಜಕೀಯ ವಿಷಯವನ್ನಾಗಿ ಸಮಾಜದಲ್ಲಿ ಇವತ್ತು ಏನು ಪುತ್ತೂರಲ್ಲಿ ರಸ್ತೆ ತಡೆ ಮಾಡಿದ್ದಾರೆ. ಭಾಳ ಬೇಸರ ಆಗ್ತದಲ್ಲ. ಇವತ್ತು ಎಚ್ಚರಿಕೆ ಕೊಟ್ಟು, ಅದನ್ನು ಸಣ್ಣ ವಿಚಾರವನ್ನು ಎಚ್ಚರಿಕೆ ಕೊಟ್ಟು ಎಚ್ಚರಿಕೆ ನೀಡಿ ಆ ಮೂಲಕ ಇವತ್ತು ಬಂಧನ ಆಗಲಿಲ್ಲ ಅಂಥೇಳಿ ಆ ಪ್ರಕರಣದ ಬಗ್ಗೆ ಏನು ರಸ್ತೆ ತಡೆ ಮಾಡಿದ್ದಾರೆ. ಪೊಲೀಸಿನವರ ಇಬ್ಬಗೆ ನೀತಿ ಕಾಣ್ತಾ ಇದೆ ಇಲ್ಲಿ. ಏನಂತ ಹೇಳಿದರೆ, ಅಲ್ಲಿ ಲಕ್ಷಗಟ್ಟಲೆ ಜನ ಸೇರಿದಾಗ ನಾಲ್ವರ ಮೇಲೆ ಏನಾಗ್ತದೆ, FIR ಆಗ್ತದೆ. ಇಲ್ಲಿ ವಿಚಾರವನ್ನು ಪೊಲೀಸರವರೇ ಮುಗಿಸಿದ್ದಾರೆ. ಆ ವಿಷಯ ದೊಡ್ಡ ವಿಷಯವಾಗಿ ರಂಪಾಟವಾಗಿ ಇಲ್ಲಿ ರಸ್ತೆ ತಡೆ ನಡೆದಿದೆ. ಇವತ್ತು ಪೊಲೀಸರವರು ರಸ್ತೆ ತಡೆ ನಡೆಸಿದವರ ವಿರುದ್ಧ ಏನು ಸುಮೋಟ ಕೇಸ್ ಹಾಕಿ ಬಂಧನ ಮಾಡಬೇಕು. ಆದರೆ ನಮಗೆ ಬಹಳ ಬೇಸರ ಆಗ್ತಾ ಇದೆ. ಇಲ್ಲಿ ಪುತ್ತೂರು ಪೊಲೀಸ್ ಸ್ಟೇಷನ್ಗೆ ಧಮಕಿ ಹಾಕಲಿಕ್ಕೆ ಹೋಗಿದಂಥ ಪುತ್ತಿಲ ಅಂತ ವ್ಯಕ್ತಿ ಯಾರು, ಅವರ ಹಿನ್ನೆಲೆ ಏನು, ಅವರ ಮೇಲೆ ಸ್ವತಃ ಅತ್ಯಾಚಾರದ ಕೇಸಿದೆ. ಭಾಳಷ್ಟು ಕೇಸುಗಳಿಂದ ಇವತ್ತು ಪುತ್ತೂರಲ್ಲಿ ಅವರು ಗುರುತಿಸಲ್ಪಟ್ಟಂತಹ ಒಂದು ವ್ಯಕ್ತಿ. ಅಂಥ ವ್ಯಕ್ತಿ ಇವತ್ತು ಸಮಾಜದಲ್ಲಿ ಬಂದು ಎಲ್ಲ ನಾಗರಿಕರು ಬಂದಿದ್ದಾರೆ ಅಂತೇಳಿ ಆಗಾಗ ಒಂದು ಮಾತು ಹೇಳಿದರು. ಎಲ್ಲ ನಾಗರಿಕರು ಬರಲಿಲ್ಲ ಅಲ್ಲಿ. ಕೆಲವು ಅವರ ಪರಿವಾರದ ಜನಗಳನ್ನು ಹಿಡಿದು ಅಲ್ಲಿ ಏನು ಬಂದ ರಸ್ತೆ ರೋಕ ಮಾಡಿದ್ದಾರೆ. ಆದ ಕಾರಣ ಈ ವಿಷಯವನ್ನು ಎಷ್ಟು ನೀವು ಸಿಂಪಲಾಗಿ ಮುಗಿಸ್ತೀರೋ ಅಷ್ಟು ಸಮಾಜದ ಪುತ್ತೂರಿನ ನಾಗರಿಕರಿಗೆ ಒಳ್ಳೆಯದು. ಏನೋ ಬಂದನ್ನು ಕರೆ ಕೊಟ್ಟಿದ್ದಾರೆ. ಪ್ರಜ್ಞಾವಂತ ನಾಗರಿಕರಿಗೆ ನಾವು ಒತ್ತಾಯ ಮಾಡ್ತಾ ಇದ್ದೇವೆ, ವಿಷಯವನ್ನು ತಿಳಿಬೇಕು. ಏನು <clears throat> ಸಣ್ಣ ವಿಷಯವನ್ನು ದೊಡ್ಡ ವಿಷಯ ಮಾಡಿ ಪುತ್ತೂರಿನ ಶಾಂತಿಯನ್ನು ಕದಡುವಂಥ ಏನು ಹುನ್ನಾರ ನಡೆಯುತ್ತಾ ಇದೆ. ಪ್ರಜ್ಞಾವಂತ ನಾಗರಿಕರು ಆ ಬಗ್ಗೆ ಯೋಚಿಸಬೇಕು. ಯಾವುದನ್ನೆಲ್ಲ ಯಾವ ವಿಷಯವನ್ನೆಲ್ಲ ಯಾವ ರೀತಿಯಲ್ಲಿ ಮುಗಿಸಬೇಕು, ಆ ರೀತಿಯ ಮುಗಿಸುವಿಕೆ ಇದರಲ್ಲಿ ಕಾಣಬೇಕು. ಈ ವಿಷಯವನ್ನು ಪೊಲೀಸ್ ಇಲಾಖೆಯವರು ಕುಳಿತುಕೊಂಡು ಇಲ್ಲಿ ಯಾರಿಂದ ಯಾವ ರೀತಿಯ ಬೆದರಿಕೆ ಬರ್ತದೆ ಅದಕ್ಕೆ ಸೂಕ್ತವಾದ ಕಾನೂನನ್ನು ತೆಗೆದುಕೊಂಡು ಆ ವ್ಯಕ್ತಿಯ ಬಂಧನ ಆಗಬೇಕಂತೇಳಿ ನಾವು ಕೇಳ್ಕೊಳ್ತಾ ಇದ್ದೇವೆ. ಕೇಸನ್ನು ಈಗಾಗಲೇ ಯುವಜನ ಪರಿಷತ್ನವರು ಕೊಟ್ಟಿದ್ದಾರೆ. ಆ ರೀತಿಯಲ್ಲಿ ಮೂವರ ಮೇಲೆ ಕೇಸು ಕೊಟ್ಟಿದ್ದಾರೆ. ಅದನ್ನು ಪೊಲೀಸರವರು ಇಮ್ಮಿಡಿಯೇಟಾಗಿ ಅವರನ್ನು ಬಂಧನ ಮಾಡಬೇಕು. ಇಲ್ಲದಿದ್ದರೆ ಅವರು ಯಾವ ರೀತಿಯಲ್ಲಿ ಇಲ್ಲಿ ಬಂದ ಏನು ಪ್ರತಿಭಟನೆ ಕರೆ ಕೊಡ್ತಾ ಇದ್ದಾರೆ, ಅದೇ ರೀತಿ ನಾವು ಸಾರ್ವಜನಿಕವಾಗಿ ಪ್ರತಿಭಟನೆಗೆ ನಾವು ಕರೆ ಕೊಡ್ತೇವೆ.
ಎಂ ಅಂತ ಹೇಳುವ ಸಂಘಟನೆ ಡಾಕ್ಟರ್ಸ್ಗಳಿದ್ದಾರೆ, ಅವರೇ ಪ್ರೊಟೆಸ್ಟ್ ಮಾಡಲಿ, ನೋ ಪ್ರಾಬ್ಲಮ್. ಇದೇನಂತ ಹೇಳಿದರೆ, ಈ ಪುತ್ತಿಲ ಪರಿವಾರವೊಟ್ಟಿಗೆ ಸೇರಿಕೊಂಡು ಅವರೊಟ್ಟಿಗೆ ಸೇರಿಕೊಂಡು ರಸ್ತೆ ತಡೆ ಮಾಡೋದು ಇದೆಲ್ಲ ಡಾಕ್ಟರ್ಸ್ಗಳಿಗೆ ಹೇಳಿದಂಥ ವಿಷಯ ಅಲ್ಲ. ಅವರೊಳಗೆ ನಿನ್ನೆ ಪ್ರಾಬ್ಲಮ್ ಆಗಿದೆ, ಸಮಸ್ಯೆ ಆಗಿದೆ, ಅದು ಸ್ಟೇಷನ್ಗೆ ಹೋಗಿದೆ, ಅದು ಮುಗ್ದಿದೆ ಆಲ್ರೆಡಿ. ಅದನ್ನು ದೊಡ್ಡ ರದ್ದಾಂತ ಮಾಡಿ ಇವತ್ತು ರಸ್ತೆ ತಡೆ ಎಲ್ಲ ಮಾಡಿದ್ದಾರೆ. ನಾವು ಹೇಳುವುದೇನಂತೇಳಿದರೆ, ಆ ರಸ್ತೆ ತಡೆ ಮಾಡಿದವರನ್ನು ಮೇಲೆ ಕಠಿಣ ಕ್ರಮ ಕೈಗೊಳ್ಳಬೇಕು. ಮತ್ತೊಂದು, ಈ IMI ಅಂತ ಹೇಳುವ ಡಾಕ್ಟರ್ಸ್ಗೆಲ್ಲ ಸಂಘಟನೆ ಇದೆ ಏನಿದೆ, ಒಂದು 1.5 ವರ್ಷ 2 ವರ್ಷ ಮೊದಲು ಅರ್ಚನಾ ಕರಿಕಲ್ ಅಂತೇಳಿ ಒಂದು ಡಾಕ್ಟ್ರ್ ಇದ್ದರು ಇಲ್ಲಿ ಪುತ್ತೂರು ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ. ಅದರಲ್ಲಿ ನಮ್ಮ ಅಜಿತ್ ಹೊಸಮನೆ ಮತ್ತು ಇವರು ಮೀನಾಕ್ಷಿ ಎಂಬ ಜಿಲ್ಲಾ ಪಂಚಾಯತ್ ಸದಸ್ಯ ಬಂದು ಅಲ್ಲಿ ಗಲಾಟೆ ಮಾಡ್ತಾರೆ. ಅವರು ಇದ್ದರೆ ಏನಾದರೆ ಏನೆಲ್ಲ ಅವ್ಯಾಜ ಶಬ್ದದಿಂದ ಬೈತಾರೆ, ಅಲ್ಲಿ ಡ್ಯಾಮೇಜ್ ಮಾಡ್ತಾರೆ. ಆವಾಗ ಈ IMI ಸಂಘಟನೆ ಇರಲಿಲ್ವಾ? ಅಲ್ಲಿ ಅನಿಲ್ ಡಾಕ್ಟ್ರ್ ಇದ್ದರು ಅಲ್ಲಿ ಸಿಟಿ ಹಾಸ್ಪಿಟಲಲ್ಲಿ. ಅಲ್ಲಿ ಒಂದು ಹೆರಿಗೆ ವಿಷಯ ಸಮಯದಲ್ಲಿ ಏನೋ ಪ್ರಾಬ್ಲಮ್ ಆಯಿತು ಅಂತ ಹೇಳಿ ತುಂಬ ಜನ ಬಂದಲ್ಲಿ ಗಲಾಟೆ ಮಾಡ್ತಾರೆ, ಇದೆಲ್ಲ ಮಾಡ್ತಾರೆ. ಆಗ ಈ IMI ಎಂಬ ಸಂಘಟನೆ ಇರಲಿಲ್ವಾ? ಈಗ ಒಬ್ಬ ಮುಸ್ಲಿಂ ಅವ್ರಿಗೆ ಬುರ್ಖಾದಾರಿ, ಅವ್ರಿಗೊಬ್ಬ ಗಡ್ಡೆದಾರಿ, ಇಲ್ಲದ್ರೆ ತೊಪ್ಪಿದಾರಿ ಇದ್ದರೆ ಅವರ ವಿರುದ್ಧ ಮಾತ್ರ ನಿಮ್ಮ ಮಾತು ಏನಂತೇಳಿ ಇದನ್ನು ಕ್ಲಿಯರಾಗಿ IMI ಸಂಘಟನೆಯವರು ನಮಗೆ ತಿಳಿಸಬೇಕು. ಮತ್ತು ಇದರ ವಿರುದ್ಧ ಮುಂದಿನ ದಿನಗಳಲ್ಲಿ ನಾವು ಏನು ಡಿಲೀಟ್ ಮಾಡಿದ್ದಾರೆ, ಖಂಡಿತವಾಗಿ ಆ ವೀಡಿಯೋಸ್ ನಿನ್ನೆ ಪೊಲೀಸ್ ಸ್ಟೇಷನಲ್ಲಿ ಮುಗಿದಂತಹ ಆ ಡಿಲೀಟ್ ಮಾಡಿದಂಥ ವೀಡಿಯೋಸ್ಗಳು ಏನಿದೆ ಅಲ್ಲಿದ್ದು ಅದನ್ನು ಖಂಡಿತವಾಗಿ ನಾವು ಅದನ್ನು ಕಳಿಸಿ ಆ ವೀಡಿಯೋಸ್ ಏನಿದೆ ಅದನ್ನು ನಾವು ಎಲ್ಲ ಜನರಿಗೆ ಬಹಿರಂಗ ಪಡಿಸಲಿಕ್ಕಿದ್ದೇವೆ ನಾವು ಖಂಡಿತ.
Dtv Kannada, ಇದು ಕನ್ನಡಿಗರ ಕಣ್ಣು.